ಬ ಬ
ಬ ಬ ಬ.
ಕ ಸ ಕ ಸ.
ಕ ಸ ಕ ಸ ಕ ಸ.
ಹ್ಮ್ ಓಕೆ, ಸೊ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹೀಗೆ ಹೇಳಿ, ಸ್ವಲ್ಪ ಕ ಸ ಅಂತ ಬಂದ್ರೂ ಪರವಾಗಿಲ್ಲ, ಬಟ್ ಅದರ ಸರಿಯಾದ ಉಚ್ಚಾರಣೆ ನೀವು ಕ ಸ ಅಂತ ಹೇಳಂಗಿಲ್ಲ. ಯಾಕೆಂದ್ರೆ ಕ ಅಂದ್ರೇನು? ಈ ಅಕ್ಷರಕ್ಕೆ ನಾವು ಕ ಅಂತ ಹೇಳ್ತೀವಿ, ರೈಟ್? ಇದು ಸಂಪೂರ್ಣ ಅಕ್ಷರ, ಇದಕ್ಕೆ ನಾವು ಕ ಅಂತ ಹೇಳ್ತೀವಿ. ಬಟ್ ಇದನ್ನ ನಾವು ಅರ್ಧ ಮಾಡಿದಾಗ ಏನಂತ ಹೇಳ್ತೀವಿ? ಕ ಅಂತ ಹೇಳ್ತೀವಿ. ಸೊ ಅದೇ ಕ ಅಂತ ಹೇಳಕ್ಕೆ ಟ್ರೈ ಮಾಡಬೇಕು. ಓಕೆ, ಸೊ ಸ ಇದು ಹಾ
ಸ ಕ ಸ ಕ.
ಹಾ ಓಕೆ, ಸೊ ಎಲ್ಲರೂ ಹೇಳ್ತಾ ಇದ್ದೀರಲ್ಲ, ರೈಟ್. ಡ ಡ ಡ,
ಡ ಡ ಡ.
A A A,
A A A.
ಹಾ ಗ ಜ ಗ ಜ,
ಗ ಗ
ಹ ಹ ಹ,
ಹ ಹ ಹ.
E I E I,
E I E I E I.
ಜ ಜ ಜ ಜ,
ಜ ಜ ಜ.
ಕ ಕ ಕ,
ಖ ಖ ಖ.
ಲ್ ಲ್ ಲ್,
ಲ್ ಲ್ ಲ್.
ಮ್ ನ್ ಮ್ ನ್ ಮ್ ನ್.
ಮ್ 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 ಮ್.
ಹಾ, ಇದು ಓ ಇದೆಯಲ್ಲ, ಓ ಬಂದು ಸುಮಾರು ಜನಕ್ಕೆ ಅದನ್ನು ಪ್ರೊನೌನ್ಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಓ ಬಂದು ನೀವು ಓ ಅಂತ ಹೇಳಾಗಿಲ್ಲ, ಆ ಅಂತಾನೆ ಹೇಳಾಗಿಲ್ಲ. ಸೊ ಆ ಮೇಲೆ ಒಂದು ಲೈನ್ ಹಾಕಿದ್ದೀನಿ, ಅದರ ಅರ್ಥ ನೀವು ಅದು ಆ ಅಲ್ಲ, ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಅನ್ಕೋಬೇಕು. It is ಆ ಆ ಹಾ ಓಕೆ ಹಾ ಆ ಆ ಆ.
ಹ ಹ. ಅ ಅ ಹ ಹ.
ಹಾ, ಅದು ಆ ಯಾಕೆ ಬರುತ್ತೆ ಅದನ್ನ ನಾನು ಹೇಳಿಲ್ವಲ್ಲ. ಆ ಯಾಕೆ ಬರುತ್ತೆ ಅಂದ್ರೆ ನೋಡಿ, ಇದು ಕಾಟ್, ಇದು ಕಾಪ್, ಇದು ರಾಬ್, ಇದು ಫ್ರಾಗ್. ಓಕೆ, ಸೊ ಇಲ್ಲೆಲ್ಲ ಏನ್ ಸೌಂಡ್ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓ ಸೌಂಡ್ ಬರಲ್ಲ. ಓ ಆದ್ರೆ ಇದು ಕೋಟ್, ಕೋಪ್, ರೋಬ್, ಫ್ರೋಗ್ ಆಗುತ್ತೆ. ಬಟ್ ಇದು ಕಾಟ್, ಕಾಟ್, ಆ.
Cot, cop, rob, frog. So ಇಲ್ಲೆಲ್ಲ ನಿಮಗೆ ಆ ಆ ಆ ಸೌಂಡ್ ಬರುತ್ತೆ. ಸೊ ಅದೇ ಸೌಂಡ್ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಆ ಆ ಆ,
ಅ ಅ ಅ,
ಪ ಪ
ಪ ಪ ಪ,
ಕ್ವ ಕ್ವ ಕ್ವ
ವ ವ ವ.
ಕ್ವ ಕ್ವ, ಕಾ ಕೆಳಗೆ ವಾ ಒತ್ತು, ಕ್ವ ಕ್ವ ಕ್ವ.
ಕಾಣಿಸ್ತಾ ಇಲ್ಲ ಸರ್, ಏನು ಕಾಣಿಸ್ತಾ ಇಲ್ಲ ಸರ್.
ಏನು ಕಾಣಿಸ್ತಾ ಇಲ್ಲ ಮತ್ತೆ ಏನ್ ಓದ್ತಾ ಇದ್ದೀರಾ?
ಅಕ್ಷರಗಳು ಕಾಣಿಸ್ತಾ ಇಲ್ಲ ಸರ್.
ಅಕ್ಷರ ಕಾಣಿಸ್ತಾ ಇಲ್ಲ ಮತ್ತೆ ಹಿಂಗೆ ಬೋರ್ಡೇ ಕಾಣಿಸ್ತಾ ಇಲ್ವಾ?
ಬೋರ್ಡ್ ಕಾಣಿಸ್ತಾ ಇದೆ, ಅಕ್ಷರ ಕಾಣಿಸ್ತಾ ಇಲ್ಲ ಸರ್.
ಝೂಮ್ ಮಾಡ್ಕೊಳ್ಳಿ ಸ್ವಲ್ಪ.
ಇವಾಗ ಇವಾಗ ಕಾಣಿಸ್ತಾ ಇದೆ ಸರ್. ವ ವ ವ.
ರ್ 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 ರ್
ರ ರ ರ
ಸ್ ಸ್ ಸ್.
ರ ರ ರ.
ಹ್ಮ್.
ಟ ಟ ಟ.
ಅ ಅ ಅ,
ಅ ಅ ಅ.
ವ ವ ವ
ವ ವ ವ.
ವ ವ ವ.
ವ ವ ವ.
ಯ ಯ ಯ.
ಯ ಯ ಯ.
ಅಥವಾ ಇದನ್ನ ಯ ಇ ಐ ಅಂತ ಹೇಳ್ಬೇಕು, ಬಟ್ ಇದನ್ನ ಫಸ್ಟ್ ಯ ಯ ಅಂತಾನೆ ಹೇಳ್ಬೇಕು. ಝ ಝ ಝ.
ಹಾಂ ಸರ್. ಸ ಸ ಸ ಸ.
ಓಕೆ, ಸೊ ಈಗ ಎಲ್ಲರೂ ಏನ್ ಮಾಡ್ಬೇಕು ಅಂದ್ರೆ, ನಿಮಗೆ ಫಸ್ಟಿಗೆ ಹೇಳ್ಬೇಕಾದ್ರೆ ಹೇಗೆ ಬರುತ್ತೆ ಅಂದ್ರೆ ಆ ಬ ಕ ಸ ಡ ಎ ಫ ಅಂತ ಬರುತ್ತೆ ಅದು. ಯಾಕೆಂದ್ರೆ ನಮಗೆ ಫಸ್ಟಿಗೆ ನಿಮಗೆ ಬ ಕ ಸ್ ಡ ಎ ಫ, ಸೊ ಈ ಶಬ್ದ ಬರೋದಿಲ್ಲ, ಕಷ್ಟ ಆಗುತ್ತೆ ಹೇಳಲಿಕ್ಕೆ. ಓಕೆ, ಸೊ ಅದ ಅಲ್ಲ ಅರ್ಧ ಅರ್ಧ ಅಕ್ಷರ ಆಗಿರೋದ್ರಿಂದ ಗಂಟ್ಲಿಂದ ಅದು ಹೊರಗೆ ಬರೋದಿಲ್ಲ, ಕಷ್ಟ ಆಗುತ್ತೆ. ಬಟ್ ಫಸ್ಟಿಗೆ ನೀವು ಏನ್ ಮಾಡಿ, ಆ ಬ ಬ ಕ ಸ ಡ ಎ ಫ ಗ ಜ ಹ ಈ ತರನೇ ಓದಿ. ಬಟ್ ಅದನ್ನ ಬರ್ತಾ ಬರ್ತಾ ನೀವು ಅದನ್ನ ರೆಡ್ಯೂಸ್ ಮಾಡ್ಕೊಂಡು ಅರ್ಧ ಅಕ್ಷರದಲ್ಲಿ ನಾವ್ ಎಷ್ಟು ಸಣ್ಣದಾಗಿ ಹೇಳಕ್ಕಾಗುತ್ತೆ ಕ ಅಂತಾನೆ ಹೇಳ್ಬೇಕು, ಕ ಅಂತ ಹೇಳ್ಬಾರ್ದು. ಇಲ್ಲಾಂದ್ರೆ ನೀವು ಫಸ್ಟಿಗೆ ಅದೇ ತರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, it's better. ಯಾಕಂದ್ರೆ ಮತ್ತೆ ನೀವು ಚೇಂಜ್ ಆಗೋದು ಕಷ್ಟ ಆಗುತ್ತೆ. ಸೊ ನಿಮಗೆ ನೋಡಿ, ನೀವು ಬರ್ಕೊಂಡು ಒಂದೊಂದು ಪದ ಬರ್ಕೊಳ್ಳಿ ಇದ್ರದ್ದು. ಆ, ಓಕೆ, ಸೊ ಆ ಅನ್ನೋದಕ್ಕೆ ಒಂದೊಂದು ಪದ ಬರ್ಕೊಳ್ಳಿ. ಆಪಲ್, ಆಪಲ್, ಆಪಲ್. ಆಮೇಲೆ ಬ್ಯಾಟ್, ಬ್ಯಾಟ್, ಬ ಆಟ್ ಬ್ಯಾಟ್. ಸೊ ಅದು ಅದು ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಬರುತ್ತೆ, ಮೂರು ಅಕ್ಷರ ಸೇರಿಸೋದು ಹೇಗೆ, ಎರಡು ಅಕ್ಷರ ಸೇರಿಸೋದು ಹೇಗೆ ಅಂತ. ಓಕೆ, ಸೊ ಬ bat, cat, dog, A egg, frog, goat, ಹ ಹೆನ್, ಇ ಇಂಕ್, ಜ ಜಗ್, ಕ್ ಕೈಟ್, ಲ್ ಲೆಮನ್, ಮ್ ಮ್ಯಾನ್, ನ್ ನೆಸ್ಟ್. ಅದ್ ನಾನು ಬರ್ಸ್ತೀನಿ. ಆ Octopus, ಆ, on, ಪ, ಪ್ಯಾರಟ್, ಕ್ವ, queen, ರ್, rat, ಸ್, sun, ಟ್, tap, ಅ, umbrella, ವ, ವ್ಯಾನ್, ವ, ವಾಟರ್, ಕ್ಸ್. ಎಕ್ಸು ಎಕ್ಸ್ ಇಂದ ಪದಗಳು ಜಾಸ್ತಿ ಸ್ಟಾರ್ಟ್ ಆಗೋದಿಲ್ಲ. ಜೆರಾಕ್ಸ್, ಆಮೇಲೆ ಝೈಲೋಫೋನ್, ಒಂದೆರಡು ಮೂರು ಪದಗಳಷ್ಟೇ. ಮಧ್ಯದಲ್ಲಿ ಮತ್ತೆ ಲಾಸ್ಟಿಗೆ ಬರುತ್ತೆ ಅದು. ಯ, ಯಾಕ್, ಝ, zebra. Okay, A for apple, B for ball. ಅದು ಅತಿ ದೊಡ್ಡ ಒಂದು ಮೆಥಡ್ ಆಫ್ ಟೀಚಿಂಗ್. ಅದು ಇನ್ನೂ ಎಷ್ಟೋ ಸ್ಕೂಲಲ್ಲಿ ಕಲಿಸ್ತಾ ಇದ್ದಾರೆ. ಇವಾಗೆಲ್ಲ ಫೋನ್ ಇದೇನೆ ಕಲಿಸ್ತಾ ಇದ್ದಾರೆ, phonics. But A for apple ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಎ ಫಾರ್ ಆಪಲ್ ಅಲ್ಲ, A for apple, B for bat, K for cat, D for dog, A for egg, F for frog, G for goat, H H for hat, E for ink, J for jug, K for kite. ಈ ತರ ಓದ್ಬೇಕು ನೀವು. Got it? Alright, okay. So ಇದನ್ನ ಬರ್ಕೊಳ್ಳಿ, ಬರ್ಕೊಳ್ಳದೆ ಇರೋರು ಬರ್ಕೊಳ್ಳಿ ಅಂಡ್ ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅದೇ ತರ ಪ್ರಾಕ್ಟೀಸ್ ಮಾಡಬೇಕು.
U V Okay, so ಇದ್ರದ್ದು ಒಂದು ಫೋಟೋ ಹಾಕ್ಬಿಡ್ತೀನಿ ಸೊ that
sir, ಮೇಲಿಂದ ಕನ್ನಡ ಬರಲ್ಲ.
ಯಾವುದು ಆ ಈ ಕಡೆ ಬರ್ದಿಲ್ಲಲ್ಲ. ಹ್ಞೂ, ಓಕೆ, ಇದನ್ನು ಬರ್ಬಿಡ್ತೀನಿ. ಸುಮ್ಮನೆ ಇದು ನಿಮಗೆ ಒಂದಕ್ಷರ ಮಾತ್ರ ಗೊತ್ತಾದ್ರೆ ಸಾಕು. ಈ ಕಡೆದೆಲ್ಲ ಹೆಂಗ್ ಓದೋದು ಸರ್ ಅದೆಲ್ಲ ಆಮೇಲೆ. ಸುಮ್ಮನೆ ನಮಗೆ ಪದಗಳು ಹೇಳಕ್ ಗೊತ್ತಿರ್ಬೇಕಷ್ಟೇ.
ಓಕೆ, ಸೊ ಇದೆಲ್ಲ ಹೇಗೆ ಓದ್ಬೇಕು? ಈಗ ನೀವು ಹೆಂಗ್ ಓದ್ಬೇಕು ಅಂದ್ರೆ, ಆ ಆಪಲ್, ಬ ಬಾಲ್, ಕ ಕ್ಯಾಟ್, ಡ ಡಾಗ್, ಎ ಎಗ್, ಪ ಫ ಫ ಇದು ಫ ಫ್ರಾಗ್, ಗ ಜ ಗೋಟ್ ಅಥವಾ ಗ ಗೋಟ್, ಜ ಜಿಂಜರ್, ಈ ತರ ಓದ್ರಿ. ಹ ಹ್ಯಾಟ್, ಜ ಜಗ್, ಕ್ ಕೈಟ್, ಲ್ ಲೆಮನ್, ಮ್ ಮ್ಯಾಂಗೋ, ನ್ ನೆಸ್ಟ್, ಆ ಆಕ್ಸ್, ಪ ಪ್ಯಾರೆಟ್, ಕ್ವ ಕ್ವೀನ್, ರ್ ರ್ಯಾಟ್, ಸ ಸನ್, ಟ್ ಟಬ್, ಅ ಅಂಕಲ್, ವ್ ವ್ಯಾನ್, ವ ವ್ಯಾಕ್ಸ್, ಕ್ಸ ಜೆರಾಕ್ಸ್, ಯ ಯಾಕ್, ಝ ಜೆಬ್ರಾ. ಜೆಬ್ರಾ ಅಥವಾ ಜೀಬ್ರಾ ಎರಡು ತರನು ಹೇಳ್ಬೋದು, ನೋ ಪ್ರಾಬ್ಲಮ್. ಓಕೆ, ಸೊ ಇದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಎಲ್ಲರೂ ಬಾಯ್ಪಾಠ ಮಾಡಿರ್ಬೇಕು. ಓಕೆ, ಸೊ ಈಗ ಏನಾಗುತ್ತೆ ಅಂದ್ರೆ, ಟೈಮ್ ಆಯ್ತು. ಓಕೆ, ಎಲ್ಲರೂ ದಯವಿಟ್ಟು ಬಾಯ್ಪಾಠ ಮಾಡಿ, ನೀವು ಹಿಂದೆ ಉಳಿಬಾರ್ದು. ಕರೆಕ್ಟ್ ಆಗಿ ಅದನ್ನ ಟೈಮ್ ತಗೊಂಡು, ಇಲ್ಲ ಟೈಮ್ ಸಿಕ್ಕಿಲ್ಲ ಸರ್, ಟೈಮ್ ನಮಗೆ ಸಿಗಲ್ಲ, it's no excuse. ನಾನು ನಿಮಗೆ ಎನ್ ಈಗ ಏಳುವರೆಗೆ ಇವತ್ತು ನಿಮಗೆ ಕ್ಲಾಸ್ ಇದೆ, ನಾಳೆ ಕ್ಲಾಸ್ ಇರೋದಿಲ್ಲ. ನಾಳೆ ಈ ಟೈಮಲ್ಲಿ ಎಲ್ಲರೂ ಪ್ರೆಸೆಂಟ್ ಆಗಿರ್ಬೇಕು. ನಾನು ವಾಟ್ಸಪ್ ಅಲ್ಲಿ ವಾಟ್ಸಪ್ ಅಲ್ಲಿ ನೀವು ವರ್ಕ್ ಮಾಡಬೇಕು. ಅಂದ್ರೆ ನೀವು ಬರಿಬೇಕು, ಇದನ್ನು ಓದಬೇಕು, ಆಡಿಯೋ ಹಾಕಬೇಕು. Got it? ಅರ್ಥ ಆಯ್ತಾ ಎಲ್ರಿಗೂ? ಇದೇ ಟೈಮಲ್ಲಿ ಏಳುವರೆಗೆ ನೀವು ರೆಡಿಯಾಗಿರ್ಬೇಕು. ರೆಡಿಯಾಗಿ ನಿಮ್ಮ ಪ್ರಾಕ್ಟೀಸಿಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸ್ ಇದೆ ಅಂತ ಅನ್ಕೊಳ್ಳಿ. ಸೊ ಏಳುವರೆ ನೀವು ಪ್ರಾಕ್ಟೀಸ್ಗೋಸ್ಕರನೇ, ಏಳುವರೆ ನೀವು ಮೀಸಲಾಗಿಟ್ಬಿಡಿ. ಏಳುವರೆಗೆ ನಾನು ಇಂಗ್ಲೀಷ್ ಕ್ಲಾಸಲ್ಲಿ ಕೂತ್ಕೋಬೇಕು. ಮೂರು ದಿನ ಕ್ಲಾಸ್ ವಿಡಿಯೋ ಕ್ಲಾಸ್ ಇರುತ್ತೆ, ಇನ್ನು ಮೂರು ದಿನ ನಿಮಗೆ ಪ್ರಾಕ್ಟೀಸ್ ಕ್ಲಾಸ್ ಇರುತ್ತೆ. ಸೊ ಆ ಟೈಮಲ್ಲಿ ನೀವೇನ್ ಮಾಡಬೇಕು, ಓದ್ಬೇಕು. ಅದನ್ನ ಒನ್ ಅವರ್ ಕೂತ್ಕೊಂಡು ಕರೆಕ್ಟಾಗಿ ಓದಿ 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 ಅಭ್ಯಾಸ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನಾನು ಒಂದಿನ ಬಿಟ್ಟು ಒಂದಿನ ಮಾಡೋದು. ಡೈಲಿ ಕ್ಲಾಸ್ ಮಾಡಿದ್ರೆ ನಿಮ್ಗೆ ಓದಕ್ಕೆ ಟೈಮ್ ಸಿಗೋದಿಲ್ಲ, ರೈಟ್? ಒಂದು ಟೈಮ್ ಮಾಡ್ಕೊಂಡು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಳ್ಳಿ. ಏಳು ಏಳುವರೆಯಿಂದ ಎಂಟುವರೆ ತನಕ ನಾನು ಇಂಗ್ಲೀಷು ಕಲಿಬೇಕು. ಸೊ ಅದು ಟಾರ್ಗೆಟ್ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಪದೇ ಪದೇ ಇವಾಗ ನಿಮಗೆ ಬೇಸಿಕಲಿ ಇಷ್ಟಿರುತ್ತೆ ಅಷ್ಟೇ ಈಗ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಪ್ರಾಕ್ಟೀಸ್ ಮಾಡೋದು ಜಾಸ್ತಿ ಇರುತ್ತೆ, ನೀವು ಅಭ್ಯಾಸ ಆಗ್ಬಿಡ್ಬೇಕು. ಇವತ್ತಿಂದು ಇವತ್ತೇ ಮುಗಿಸ್ಕೊಂಡ್ರೆ ನಾಳೆ ನಿಮಗೆ ನಾನು ಏನ್ ಹೇಳ್ಕೊಡ್ತೀನಿ, ನಾಳೆ ಅದು ನಾಡ್ದಕ್ಕೆ ಮತ್ತೆ ಅದು ನೀವು ಕಂಟಿನ್ಯೂ ಆಗ್ತಾ ಇರುತ್ತೆ. ಡೇ ಬೈ ಡೇ ನಿಮ್ದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಇದನ್ನೇ ನಾನು ವಾರ ಇಡೀ ಕಲಿಸೋದಿಲ್ಲ, ಇದು ಇವತ್ತಿಗೆ ಮುಗೀತು. ನಾಳಿನ ಪಾಠ ಬೇರೆ ಇರುತ್ತೆ. ನಾಳೆ ಅಂದ್ರೆ ನಾಡ್ದು, ನಾಳೆ ಅಷ್ಟರಲ್ಲಿ ನಾಡ್ದು ಕ್ಲಾಸ್ ಬರೋಷ್ಟರಲ್ಲಿ ಎಲ್ರಿಗೂ ಇದು ಗೊತ್ತಿರಬೇಕು. ನಾನು ಕೇಳಿದ ತಕ್ಷಣ ಎಲ್ಲರೂ ಹೇಳಂಗಿರ್ಬೇಕು. Is that clear? ಇಲ್ಲ ಸರ್ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನೀವು ವಿಡಿಯೋ ನೋಡಿ, ವಿಡಿಯೋ ಇದೆ, ಹಾ ಫೋಟೋ ಕಳಿಸ್ತೀನಿ.
ಫೋಟೋ.
ಒಂದ್ ವೇಳೆ ಇಲ್ಲ ಸರ್ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಪರವಾಗಿಲ್ಲ, ಏನು ಕಷ್ಟ ಇಲ್ಲ ಸರ್. ಯಾಕೆ ಗಮನಿಸಿದ್ರೆ ಎಲ್ಲ ಈಸಿನೇ, ಓಕೆನಾ? ನೀವು ಪ್ರಾಕ್ಟೀಸ್ ಅಷ್ಟೇ. ನೀವು ಪ್ರಾಕ್ಟೀಸ್ ಮಾಡಲ್ಲ, ಈಗ ಕ್ಲಾಸ್ ಮುಗಿಸಿದ ತಕ್ಷಣ ಬಿಟ್ಬಿಡೋದು, ಆಮೇಲೆ ಮುಂದಿನ ಕ್ಲಾಸಿಗೆ ಎಂಟ್ರಿ ಆಗೋದು, ಮುಂದಿನ ಕ್ಲಾಸಿಗೆ ಬಂದ್ಮೇಲೆ ನಾನು ಬೇರೆ ಏನೋ ಮಾಡ್ತಾ ಇರ್ತೀನಿ, ಅವಾಗ ಇದೇ ಗೊತ್ತಿರಲ್ಲ ನಿಮಗೆ. Okay, so will see in the next class. ನಾ ಇವತ್ತು.